ದಕ್ಷಿಣ ಕನ್ನಡ ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಹಾಗೂ ಕ್ರೀಡಾ ಭಾರತಿ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಭಾಗಿತ್ವದಲ್ಲಿ ಸಂಸದರ ಪ್ರದೇಶಾಭಿವೃದ್ಧಿ ನಿಧಿ ಹಾಗೂ ಎನ್ಎಂಪಿಎಯ ಸಿಎಸ್ಆರ್ ನಿಧಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೆ ಕಬಡ್ಡಿ ಮ್ಯಾಟ್ಗಳ ವಿತರಣಾ ಸಮಾರಂಭ ಬೀಸುರೋಡ್ನ ಸ್ಪರ್ಶ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮ್ಯಾಚ್ ವಿತ ಮ್ಯಾಟ್ ವಿತರಿಸಿದ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ದೇಶದ ಕ್ರೀಡಾ ಮೂಲಸೌಕರ್ಯ ಅಭಿವೃದ್ಧಿಗೆ ಪ್ರಧಾನಿ ಮೋದಿಯವರು ಹೆಚ್ಚಿನ ಒತ್ತು ನೀಡುತ್ತಿದ್ದು, ಕಬಡ್ಡಿಯನ್ನು ಎರಡ್ ಸಾವಿರದ ಮೂವತ್ತಾರರ ಒಲಿಂಪಿಕ್ಸ್ನಲ್ಲಿ ಸೇರಿಸುವ ಪ್ರಯತ್ನವೂ ನಡೆಯುತ್ತಿದೆ. ಸ್ಮಾರ್ಟ್ ಸಿಟಿಯ ಮೂಲಕ ಮಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಈಜುಕೊಳ ನಿರ್ಮಾಣವಾಗಿದ್ದು, ಮುಂದೆ ತಾಲೂಕುಗಳಲ್ಲಿ ಖೇಲೋ ಇಂಡಿಯಾ ಮೂಲಕ ಕ್ರೀಡಾ ಸಂಕೀರ್ಣ ನಿರ್ಮಾಣವಾಗಲಿದೆ. ದೇಶದಲ್ಲಿ ಕ್ರೀಡಾ ಕ್ಷೇತ್ರಕ್ಕೆ ಒತ್ತು ನೀಡುವ ಅನುದಾನವು ಮೂರು ಪಟ್ಟು ಹೆಚ್ಚಳಗೊಂಡಿದೆ ಎಂದರು. ಶಾಸಕ ರಾಜೇಶ್ ನಾಯ್ಕ್ ಉಳ್ಳೆಪಾಡಿಗುತ್ತು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಈಗಿನ ದಿನಗಳಲ್ಲಿ ಕ್ರೀಡೆಯಿಂದ ಜೀವನ ಕಟ್ಟಿಕೊಳ್ಳುವುದಕ್ಕೂ ಸಾಧ್ಯವಿದ್ದು, ವ್ಯಕ್ತಿಯು ದುಶ್ಚಟಗಳಿಂದ ದೂರಿರಲು ಕ್ರೀಡೆ ಸಹಕಾರಿಯಾಗಿದೆ ಎಂದರು.
ಕೊಟ್ಟ ಉದಾಹರಣೆ ಇದೆ. ನಾನು ಈ ಸಂದರ್ಭದಲ್ಲಿ ಇದೊಂದು ಅವಕಾಶ, ನಮ್ಮ ಕೇಂದ್ರದ ಸನ್ಮಾನ್ಯ ಪ್ರಧಾನಮಂತ್ರಿ ಆದಂಥ narendra modi ಅವರು ಕಳೆದ ಹತ್ತು ವರ್ಷದಲ್ಲಿ ಕ್ರೀಡೆಯನ್ನು ನೋಡುವ ದೃಷ್ಟಿ ಮತ್ತು ಕ್ರೀಡೆಗೆ ಬೇಕಾದಂಥ ಮೂಲಸೌಕರ್ಯದಲ್ಲಿ ಹೇಗೆ ಬದಲಾವಣೆಯನ್ನು ತಂದಿದ್ದಾರೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡುವಂಥ ಒಂದು ಅವಕಾಶ ಆ ದೃಷ್ಟಿಯಿಂದ ಈ ವೇದಿಕೆಯನ್ನು ಉಪಯೋಗಿಸಿಕೊಂಡು ಅದನ್ನು ಮಾಡಬೇಕು ಅನ್ನುವಂಥದ್ದನ್ನು ಇದ್ದೇನೆ. ಬಂಧುಗಳೇ, ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿಗಳು ಈ ರಾಷ್ಟ್ರದ ಚುಕ್ಕಾಣಿಯನ್ನು ಹಿಡಿಯುವ ಮೊದಲು ಸ್ಪೋರ್ಟ್ಸ್ಗೆ ಯೂನಿಯನ್ ಬಜೆಟ್ನಲ್ಲಿ ಇದ್ದಂಥ ಮೊತ್ತ ಸಾವಿರದ ಇನ್ನೂರ ಹತ್ತೊಂಬತ್ತು ಕೋಟಿ ರೂಪಾಯಿ. ಇವತ್ತು ಈ ಕಳೆದ ಬಜೆಟ್ನಲ್ಲಿ ಅದು ಮೂರು ಸಾವಿರದ ಎಂಟುನೂರು ಕೋಟಿಗೆ ಬಜೆಟ್ನ ಅನುದಾನವನ್ನು ನಾನು ಹೇಳೋದು, ಉಳಿದ ಗ್ರಾಂಟ್ಸ್ಗಳನ್ನು ಹೇಳೋದಲ್ಲ. ಆಗ narendra modi ಅವರು ಬಂದ ಮೇಲೆ ಆಗಿರುವಂಥ ದೊಡ್ಡ ಬದಲಾವಣೆ ಇದು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಖೇಲೋ ಇಂಡಿಯಾ ಅನ್ನುವಂಥ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಎಲ್ಲ ಜಿಲ್ಲಾ ಮಟ್ಟದ ಮೂಲಸೌಕರ್ಯಗಳು.
ಕೂಡ ಇಷ್ಟು ಇದೆ. ಅದರ ಬಗ್ಗೆ ಸ್ವಲ್ಪ ನಮ್ಮ ಮಲ್ಯಣ್ಣ ನೀವು ಸ್ವಲ್ಪ ಅದರ ಬಗ್ಗೆ ಚಿಂತನೆ ಮಾಡಬೇಕು. ಏನಾದರೂ ಇದು ಇಮಿಡಿಯೇಟ್ ಸಿಕ್ಕುವಾಗೆ ಆದ್ರೆ ಅಟ್ಲೀಸ್ಟ್ ಯಾರಾದರೂ ಬಂದು ಕೇಳುವಾಗ ನಮ್ಮಂಥವರಿಗೆ, ಇಲ್ಲದ್ರೆ ಅದು ಕೊಡ್ಲಿಕ್ಕೆ ನಾವು ಮನಸ್ಸು ಮಾಡಿ ಕೊಡ್ಲಿಕ್ಕೆ ಆಗುವ ದುಡ್ಡು ಮುಗಿದಿರ್ತದೆ, ಬರೋದು ಸ್ವಲ್ಪ ಈಗ ನಮ್ಮ ಶಾಸಕರ ನಿಧಿಯಿಂದ ಬಂದಾಗ ದುಡ್ಡು ಮುಗಿದಿರಬಾರ್ದು. ಅದಕ್ಕೆ ಇದ್ರೆ ಇಮಿಡಿಯೇಟ್ ಮನಸ್ಸು ಮಾಡಿ ಕೊಡುವಂಥ ಒಂದು ವ್ಯವಸ್ಥೆಯಲ್ಲಿ ಅದಿರಬೇಕು. ಅದಕ್ಕೆ ಒಂದು ವ್ಯವಸ್ಥೆ ಮಾಡಿ. ಅದರಿಂದ ಬಹಳಷ್ಟು ಜಾಸ್ತಿ ಇಂಟ್ರೆಸ್ಟ್ ಇದ್ದವರು. ನಾನು ತಿಳಿದ ಮಟ್ಟಿಗೆ ಯಾರು ತನ್ನ ಬಾಲ್ಯದಲ್ಲಿ ಸ್ಪೋರ್ಟ್ಸಲ್ಲಿ ಇರ್ತಾರ ಅವರು ಎಲ್ಲರೂ ದುಶ್ಚಟಗಳಿಂದ ದೂರ ಇರ್ತಾರೆ. ದುಶ್ಚಟಗಳಿಂದ ನೂರಕ್ಕೆ ನೂರು ದೂರ ಇರ್ತಾರೆ. ಸ್ಪೋರ್ಟ್ಸ್ ದೊಡ್ಡ ಅಡ್ವಾಂಟೇಜ್ ಅಂದ್ರೆ ಒಂದು ನಿಮ್ಮ ಫಿಸಿಕಲ್ ಫಿಟ್ನೆಸ್ ಇರ್ಬೋದು, ಅದರಿಂದ ಸೆ.